ಬಸವಲಿಂಗಾಯ ಶ್ರೀ ಗುರು ರಾಜಶೇಖರ ಸ್ವಾಮಿ ಮೊದಲನೆಯಂತ ಶ್ರೀ ಗುರು ಚನ್ನಬಸವ ಮಹಾಸ್ವಾಮಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತು ಬಸವ ಜಯಂತಿ. ಅಂದರೆ ಹನ್ನೆರಡನೇ ಶತಮಾನದಲ್ಲಿ ಬಸವೇಶ್ವರವರು ಕ್ರಾಂತಿ ಹೋರಾಟ ಆಡಿದರು. ಅವರು ಹಲವಾರು ಕ್ರಾಂತಿ ಹೋರಾಟವನ್ನು ಮಾಡಿದ್ದಾರೆ. ಆ ಕಾಲದಲ್ಲಿ ಹಲವಾರು ಮೂಢನಂಬಿಕೆಗಳು ಇದ್ದವು, ಭೇದ ಭಾವ, ಜಾತಿ ಎಲ್ಲವೂ ಇದ್ದವು. ಆಗ ಇವರು ತಮ್ಮ ವಚನಗಳಿಂದ ಅವನ್ನೆಲ್ಲ ಓದಿಸಲು ಪ್ರಯತ್ನ ಮಾಡಿದರು. ಆ ಕಾಲದ ಆ ಅವರು ಅನುಭವ ಮಂಟಪವನ್ನು ಕಟ್ಟಿದ್ದರು. ಆ ಅನ್ ಅನುಭವ ಮಂಟಪದಲ್ಲಿ ಎಲ್ಲರೂ ಮುಕ್ತವಾಗಿ ತಮ್ಮ ಆಯ್ಕೆಗಳನ್ನು ಹೇಳಬಹುದಿತ್ತು. ಆ ಕಾಲದಲ್ಲಿ ಇದು ಬಹಳ ದೊಡ್ಡದಾದ ಕ್ರಾಂತಿ ಹೋರಾಟವಾಗಿತ್ತು.
ಆಗಿತ್ತು.
ಈ ಅವರು ಇವನಾರವ, ಇವ ನಮ್ಮವ, ಇವ ನಮ್ಮವ ಎಂದೆನಿಸಿಕೊಳ್ಳ, ನಾವು ನಿಮ್ಮ ಮನೆ ಮಗ ಎನಿಸಿಕೊಳ್ಳ ಕೂಡಲ ಸಂಗಮ ದೇವ ಎಂದು ಹೇಳಿದ್ದಾರೆ. ಅವರು ನಮಗೆ ಸಪ್ತ ಸೂತ್ರಗಳನ್ನು ಹೇಳಿದ್ದಾರೆ. ಕೊಲಬೇಡ ಕೊಲಬೇಡ, ಉಸಿರು ನುರಿಯಬೇಡ, ಅಲ್ಲಿ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಂಧಿಸಬೇಡ, ಎದುರು ಹೊಯ್ಯಬೇಡ, ಇದೇ ಅಡ್ಡಾಗಿ ಸುದ್ದಿ, ಇದೇ ಬೆಳೆದಂಗೆ ಸುದ್ದಿ, ಕೂಡಲ ಸಂಗಮ ದೇವ. ಇದನ್ನು ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ನಮಗೆ ಯಾವ ನೋವು ನಷ್ಟ ಏನೂ ಆಗೋದಿಲ್ಲ. ಕಾಯಕವೇ ಕೈಲಾಸ. ಅವರು ಕಾಯಕದಲ್ಲಿ ದೇವರನ್ನು ಕಾಣುತ್ತಿದ್ದರು. ಕಾಯಕವೇ ನಮಗೆ ದೇವರು ಎಂದು ಅವರು ಅನುಭವ ಮಂಟಪದಲ್ಲಿ ಕಾಯಕಕ್ಕೆ ಬಹಳ ಮಹತ್ವವನ್ನು ನೀಡಿದರು. ಅವರು ಕಾಯಕವೇ ದೇವರು ಎಂದು ಹೇಳಿದರು.
ಬಸವೇಶ್ವರರು ಸುಮಾರು ಹನ್ನೊಂದನೇ ಶತಮಾನದಲ್ಲಿ ಕೂಡ ವಿಶ್ವಕ್ಕೆ ಗುರು ಆಗಿದ್ರು ಅನ್ನೋದನ್ನು ಹೇಳ್ತಾರೆ. ಬರೀ ಇವತ್ತು ನಾವೇನಂತೀವಿ, ಅವರ ವಚನಗಳನ್ನು ಆಚರಿಸೋದು ಎಷ್ಟು ಸಾಧ್ಯನೋ ಇಲ್ಲ ಗೊತ್ತಿಲ್ಲ, ಆದ್ರೆ ಈಗ ಪ್ರಪಂಚದಲ್ಲೇ ಕೂಡ ಅವರ ಮಾರ್ಗವನ್ನು ಅನುಸರಿಸುವಂತಿದ್ದಾರೆ. ಫಾರ್ ಎಕ್ಸಾಂಪಲ್, ಅಮೆರಿಕದಲ್ಲಿರುವಂಥ ಕಾರ್ಯದರ್ಶಿಗಳು ಕೂಡ ಬಸವಣ್ಣವ್ರ ಬಗ್ಗೆ ಮಾತಾಡೋಷ್ಟು ಮಟ್ಟದಲ್ಲಿ ನಮ್ಮ ಬಸವಣ್ಣವರು ಹನ್ನೊಂದನೇ ಶತಮಾನದಲ್ಲಿದ್ದರೂ ಕೂಡ ಈಗೂ ಕೂಡ ಅವ್ರ ಬಗ್ಗೆ ಮಾತಾಡ್ತಿದ್ದಾರೆ. ಅಂತಹ ಅನೇಕ ರೀತಿಯ ಕ್ರಾಂತಿಕಾರಿ ವಿಷಯಗಳನ್ನು ಅವರು ನಮಗೆ ಹೇಳಿದ್ದಾರೆ. ಬರೀ ಕ್ರಾಂತಿ ಅಂದರೆ ಬರೀ ಹೋರಾಟ ಅಂತ ಅಷ್ಟೇ ಅಲ್ಲ, ಅದು ಸಮಾಜದ ಉದ್ಧಾರಕ್ಕಾಗಿ ಹೇಳಿರುವಂಥದ್ದು. ಅಂತಹ ಬಸವೇಶ್ವರ ಜಯಂತಿಯನ್ನು ಆಚರಣೆಯ ಆಚರಣೆಯನ್ನು ಒಂದು ರೀತಿ ಅನುಭವವನ್ನಾಗಿ ತಗೋಬೇಕು ಅಂತೇಳಿ ಹೇಳಿಕ್ಕೆ ಇಷ್ಟಪಡ್ತೀನಿ. ಅದು ಅಲ್ಲದೆ ಅನುಭವ ಮಂಟಪನ ಸ್ಥಾಪಿಸಿದ್ರು ಇವರು. ಯಾವುದಕ್ಕೆ ಅನುಭವ ಮಂಟಪ ಸ್ಥಾಪಿಸಿದ್ರು ಇವರು? ಯಾವುದೇ ರೀತಿಯ ಜಾತಿ ಧರ್ಮ ಭೇದ ಭಾವಗಳಿಲ್ಲದೆ ತಮ್ಮ ತಮ್ಮ ಅನುಭವಗಳನ್ನು ವಚನಗಳ ಮೂಲಕ ಆಗಿರ್ಬೋದು ಅಥವಾ ಶ್ಲೋಕಗಳ ಮೂಲಕ ಆಗಿದ್ದು ಅನುಭವಿಸಿ ಹೇಳಬೇಕು. ಅದು ಸಮಾಜಕ್ಕೆ ಉದ್ಧಾರವಾಗಿರಬೇಕು, ಸಮಾಜವನ್ನು ಮುನ್ನಡೆಸಲಿಕ್ಕೆ ಕರ್ಕೊಂಡು ಹೋಗಿರಬೇಕು ಅನ್ನೋದನ್ನು ಕೂಡ ಇವರು ಬಸವಣ್ಣವರು ಹೇಳ್ತಿದ್ರು. ಈ ಎಲ್ಲ ಮಾತುಗಳನ್ನು ಅನುಸರಿಸ್ರಿ ಅಂತ ಹೇಳ್ಕೊತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಇನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಇಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಪ್ರೆಸ್ ಮಾಡಿ. ಹೆಚ್ಚಿನ ಅಪ್ಡೇಟ್ಸ್ ಪಡೆಯೋದಕ್ಕೆ.